ಎಲ್ರಿಗೂ ನಮಸ್ತೆ. ಕಳೆದ 5 ಸಂಚಿಕೆಗಳನ್ನು ತಾವೆಲ್ಲ ಗಮನಿಸಿ, ಒಳ್ಳೆ ಮಾಹಿತಿ ಬರ್ತಾ ಇದೆ, ಇದನ್ನು ಮುಂದುವರಿಸಿ ಅಂತೇಳಿ ಒಂದು ಪ್ರೇರಣೆ ಕೊಡೋಂಥ ಮಾತುಗಳನ್ನು ಕೆಲವರೆಲ್ಲ ಆಡಿದ್ದೀರಿ. ಭಾಳ ಸಂತೋಷ ಆಯಿತು. ಅಂದರೆ ಇವತ್ತು ಕಳೆದ ಸರಿ ನಾವು ಆಹಾರ ಬೆಳೆಯಂಥ ಭೂಮಿ ಕರಗ್ತಾ ಇದೆ ಅಂತೇಳಿ ಹೇಳಿದ್ವಲ್ಲ, ಅದಕ್ಕೆ ಕಾರಣಗಳನ್ನು ಸಹ ಸ್ವಲ್ಪ ಹೇಳಿದ್ವಿ. ಇವತ್ತು ಪ್ರಮುಖವಾಗಿ ಇವತ್ತು ಆಹಾರ ಬೆಳೆ ಬೆಳೆಯಂಥವನಿಗೆ ಮತ್ತು ತೋಟಗಾರಿಕಾ ಬೆಳೆ ಬೆಳೆಯಂಥವನಿಗಿರೋಂಥ ವ್ಯತ್ಯಾಸಗಳು ಮತ್ತು ಅವನಿಗೆ ಸರ್ಕಾರ ಕೊಡೋಂಥ ಪ್ರೋತ್ಸಾಹ ಎಷ್ಟಿದೆ, ಆ ಪ್ರೋತ್ಸಾಹನ ನಮ್ಮ ರೈತನಿಗೆ ಯಾಕೆ ಕೊಡಬಾರ್ದು, ಆಹಾರ ಬೆಳೆ ಬೆಳೆಯಂಥ ರೈತನಿಗೆ ಯಾಕೆ ಕೊಡಬಾರ್ದು ಅಂತೇಳಿ ಒಂದಿಷ್ಟು ವಿಮರ್ಶೆ ಮಾಡೋಣ. ಇವತ್ತು ಸರ್ಕಾರಗಳು NREG ಯೋಜನೆಯಲ್ಲಿ ಆ ತೋಟಗಾರಿಕಾ ಬೆಳೆ ಬೆಳೆಯಂಥ ರೈತನಿಗೆ ಒಂದಿಷ್ಟು ಕೂಲಿ ಮತ್ತು ಗಿಡ ಹಾಕೋದಕ್ಕೆ ಸಹಾಯಧನ ಈ ಥರದಲ್ಲಿ ಒಂದು ಎಕರೆಗೆ 30-40 ಸಾವಿರ ರೂಪಾಯಿನ ಸರ್ಕಾರ ಕೊಡ್ತಾ ಇದೆ ಸಹಾಯಧನವಾಗಿ. ಇದು ಏನಾಗುತ್ತೆ ಅಂತಂದರೆ ಆ ತೋಟಗಾರಿಕಾ ಬೆಳೆಗಳನ್ನು ಹೆಚ್ಚೆಚ್ಚು ಬೆಳೀರಿ ಪ್ರೋತ್ಸಾಹಿಸೋದಕ್ಕೆ ಈ ಯೋಜನೆ ಇದೆ. ಆದರೆ ಈ ಪ್ರೋತ್ಸಾಹ ಇಂಡೈರೆಕ್ಟ್ಲಿ ಆಹಾರ ಬೆಳೆಗಳ ಬೆಳೆಯಂಥ ಭೂಮಿನ ಕರಗಿಸೋದಕ್ಕೂ ಇದು ಪ್ರಯತ್ನ ಪಡ್ತಾ ಇದೆ. ಆ ಕಾರಣಕ್ಕಾಗಿ ಇವತ್ತು ಆಹಾರ ಬೆಳೆ ಬೆಳೆಯುವಂಥ ರೈತನ ಬದುಕು ಸುಸ್ಥಿರವಾಗಿರಬೇಕು ಅಂತಂದರೆ ಸರ್ಕಾರಗಳು ಒಂದು 4-5 ಅಂಶಗಳನ್ನು ಪ್ರಮುಖವಾಗಿ ಗಮನಿಸಬೇಕು. ಉದಾಹರಣೆಗೆ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಹೆಂಗೆ ತೋಟಗಾರಿಕಾ ಬೆಳೆಗಳಿಗೆ ರೈತನಿಗೆ ಸಹಾಯ ಮಾಡ್ತಾ ಇದೆ, ಆ ಥರಕ್ಕೆ ಒಂದು ಬೆಳೆ ಬೆಳೆಯೋದಕ್ಕೆ ಬೇಕಾದಂಥ ಒಟ್ಟು ಕೂಲಿ ಏನಿದೆ, ಕಾರ್ಮಿಕರ ವೆಚ್ಚ ಏನಿದೆ, ಆ ವೆಚ್ಚದಲ್ಲಿ ಕನಿಷ್ಠ ಒಂದು 50 ಭಾಗ. ಈಗ ನಮ್ಮ ಉದಾಹರಣೆ ಒಂದು 150 ಜನ ಹಾರ್ವೆಸ್ಟಿಂಗ್ ತನಕನ ಕೂಲಿ ಕಾರ್ಮಿಕರು ಬೇಕು ಅಂತಂದರೆ ಕನಿಷ್ಠ ಒಂದು 75ರಿಂದ 100 ಜನ ಕೂಲಿನ ಸರ್ಕಾರ ಸಹಾಯಧನದಲ್ಲಿ ಕೊಟ್ಟರೆ ರೈತನಿಗೆ ಒಂದು ವರದಾನ ಆಗುತ್ತೆ. ಇದು ಒಂದು. ಎರಡನೇದು, ಈಗ ಆಹಾರ ಧಾನ್ಯ ಬೆಳೆಯಂಥ ಬೆಳೆಗಳಿಗೆ ಒಬ್ಬ ರೈತನಿಗೆ ಕನಿಷ್ಠ ಪ್ರೋತ್ಸಾಹಧನ ಅಂತೇಳಿ ಒಂದು ಇನ್ಸೆಂಟಿವ್ ಅಂತೇಳಿ ಒಂದು 10,000 ರೂಪಾಯಿನ ಒಂದು ಎಕರೆ ಕೊಟ್ಟರೆ ಇದು ಒಂಥರದ ಪ್ರೋತ್ಸಾಹ ಆಗಿ ಆಹಾರ ಬೆಳೆ ಬೆಳೆಯೋದಕ್ಕೆ ಹೆಚ್ಚು ಪ್ರೇರಣೆ ಸಿಗುತ್ತೆ. ಇದು ಎರಡನೇ ಅಂಶ. ಮೂರನೇ ಅಂಶ, ಈಗ MSP rate ಏನು ಫಿಕ್ಸ್ ಮಾಡ್ತಾ ಇದೆ ಸ್ವಾಮಿನಾಥನ್ ಆಯೋಗದ ವರದಿ ಪ್ರಕಾರಕ್ಕೆ MSP rate ಯಾಕೆ ಕೊಡಬೇಕು ಅಂತೇಳಿ ವರದಿನಲ್ಲಿ ಇದು ರೆಕಮೆಂಡ್ ಮಾಡಿದ್ದಾರೆ. ಆ ರೆಕಮೆಂಡೇಷನ್ನ ಸರ್ಕಾರ, ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಚಾಚು ತಪ್ಪದೆ ಅದನ್ನು ಪಾಲಿಸಬೇಕು ಮತ್ತು ಅದನ್ನು ಜಾರಿಗೆ ತರಬೇಕು. ಹಂಗಾದಾಗ ಒಂದು ಚೀಲ ರಾಗಿ ಬೆಳೆ ಬೆಳೆದ್ರೆ ಒಂದು ಚೀಲದ ಬೆಲೆ ಅದಕ್ಕೊಂದು 4,000ದಿಂದ 5,000 ರೂಪಾಯಿ ರೇಟ್ ಸಿಕ್ತು ಅಂತಂದರೆ, ಇವತ್ತು ಆಧುನಿಕ ಪದ್ಧತಿನಲ್ಲಿ ಹೊಸ ಹೊಸ ಮಾದರಿ ಪದ್ಧತಿನಲ್ಲಿ, ಉದಾಹರಣೆಗೆ ಗುಣಿರಾಗಿ ಪದ್ಧತಿ, ಆ ಗುಣಿರಾಗಿ ಪದ್ಧತಿನಲ್ಲಿ ಕೋಲಾರ ಮತ್ತು ಬಳ್ಳಾರಿ ಆ ಭಾಗದಲ್ಲಿ ಎಕರೆಗೆ 30ರಿಂದ 35 ಚೀಲ, 40 ಚೀಲ ರಾಗಿ ಉತ್ಪಾದನೆನ ಮಾಡ್ತಾ ಇದ್ದಾರೆ. ಹಾಗಾಗಿ ಸರ್ಕಾರ ಈ ಥರದ ಒಂದಿಷ್ಟು ಮಾಹಿತಿಗಳನ್ನು ರೈತರಿಗೆ ಕೊಟ್ಟು, ಒಂದು ಪ್ರೋತ್ಸಾಹಧನ ಕೊಟ್ಟು ಮತ್ತು NREGನಲ್ಲಿ ಒಂದು ಕೂಲಿ ಕಾರ್ಮಿಕರ ವೆಚ್ಚನ ಭರಿಸಿ ರಾಗಿ ಬೆಳೆಯೋದಕ್ಕೆ ಪ್ರೇರಣೆ ಕೊಟ್ಟಿದ್ದೆ ಆದರೆ, ಅಥವಾ ಜೋಳ ಬೆಳೆಯೋದಕ್ಕೆ ಪ್ರೇರಣೆ ಕೊಟ್ಟಿದ್ದೆ ಆದರೆ, ಗೋಧಿ ಬೆಳೆಯೋದಕ್ಕೆ ಪ್ರೇರಣೆ ಕೊಟ್ಟಿದ್ದೆ ಆದರೆ ಆಗ ಆಹಾರದ ಉತ್ಪಾದನೆ ಪ್ರಮಾಣ ಹೆಚ್ಚಾಗ್ತಾ ಹೋಗುತ್ತೆ ಮತ್ತು ಆಹಾರ ಬೆಳೆಯುವಂಥ ಭೂಮಿ ಉಳಿಕೆ ಆಗ್ತಾ ಹೋಗುತ್ತೆ. MSP ರೇಟ್ನ ಫಿಕ್ಸ್ ಮಾಡುವಾಗ ಸರ್ಕಾರ ವೈಜ್ಞಾನಿಕವಾದಂಥ ಬೆಲೆನ ನಿಗದಿ ಮಾಡೋ ಅಂಥದ್ದನ್ನು ಫಸ್ಟು ಮಾಡಿ. ಯಾಕೆಂದರೆ ಈಗಾಗಲೇ ಹೆಂಗೆ ನಿಗದಿ ಮಾಡಬೇಕು ಅಂತೇಳಿ ಸ್ವಾಮಿನಾಥನ್ ಒಂದು ವರದಿ ಕೊಟ್ಟಿದ್ದಾರೆ. ಆ ವರದಿ ಪ್ರಕಾರಕ್ಕೆ ಜಾರಿ ಮಾಡಿದರೆ ಆಗುತ್ತೆ. ಆದರೆ ಇವತ್ತು ಯಾಕೆ ಅದು ಆಗ್ತಾ ಇಲ್ಲ, ಅದ್ರ ಬಗ್ಗೆ ಒಂದು ಪುನರ್ ವಿಮರ್ಶೆನ ಇವತ್ತು ಮಾಡೋಂಥ ಅನಿವಾರ್ಯತೆ ಇವತ್ತು ನಮ್ಮ ಆಡಳಿತ ವ್ಯವಸ್ಥೆಗಿದೆ. ಅದು ಒಂದಾಯಿತು. ಇನ್ನು ಒಂದು ಆಹಾರ ಬೆಳೆ ಬೆಳೆಯಂಥ ಒಬ್ಬ ಬೆಳೆಗಾರನಿಗೆ ವೈಜ್ಞಾನಿಕವಾಗಿ ಎಷ್ಟು ಬೆಳೆಗಳನ್ನು, ಬೆಳೆ ಬದಲಾವಣೆಗಳನ್ನು, ಎಷ್ಟು ಬೆಳೆಗಳನ್ನು ಬೆಳಿಬೋದು ಒಂದು ವರ್ಷದ ಅವಧಿನಲ್ಲಿ. ಮೊದಲು ಏಕದಳದ ದ್ವಿದಳ ಧಾನ್ಯದ ಬೆಳೆಗಳನ್ನು ಬೆಳೆದು ಮತ್ತು ಅದೇ ಜಾಗದಲ್ಲಿ ಏಕದಳದ ಬೆಳೆಗಳನ್ನು ಬೆಳೆಯುವಂಥದ್ದು, ಈ ಥರದ ಒಂದಿಷ್ಟು ವೈಜ್ಞಾನಿಕವಾದಂಥ ಸಲಹೆಗಳನ್ನು ಕೃಷಿ ಇಲಾಖೆ ರೈತರಿಗೆ ಕೊಡ್ತಾ ಹೋಗಬೇಕು. ಆಗ ಒಂದು ಬೆಳೆ ರಾಗಿ ಬೆಳೆಯಂಥ ಬೆಳೆ ಭೂಮಿನಲ್ಲಿ ನಾವು 2-3 ಬೆಳೆಗಳನ್ನು ಬೆಳೆಯೋದಕ್ಕೆ ಆಸ್ಪದ ಆಗುತ್ತೆ. ಆವಾಗ ಉತ್ಪಾದನೆ ಹೆಚ್ಚಾಗುತ್ತೆ, ಜೊತೆಯಲ್ಲಿ ಆರ್ಥಿಕ ಸ್ಥಿತಿನೂ ಸುಧಾರಣೆ ಆಗುತ್ತೆ. ಇದು ಒಂದು ಕಾರಣ. ಇನ್ನೊಂದು, ಬಯಲ್ಸ್ ಈಗ ಮಲೆನಾಡಲ್ಲಿ ಅಲ್ಲ ಇದರಲ್ಲಿ ನಮಗೆ ನೀರಾವರಿ ಪ್ರದೇಶದಲ್ಲಿ ಡ್ಯಾಮ್ ಅಚ್ಚುಕಟ್ಟು ಪ್ರದೇಶದಲ್ಲಿ ಭತ್ತ ಬೆಳೆಯೋದಕ್ಕೆ ಏನು ಪ್ರೇರಣೆ ಕೊಟ್ಟು ಡ್ಯಾಮ್ಗಳು ನಿರ್ಮಾಣ ಮಾಡಿದರು. ಆ ನಿರ್ಮಾಣ ಮಾಡೋ ಹಂತದಲ್ಲೇ ರೈತರಿಗೆ ಒಂದು ಸೂಚನೆ ಕೊಟ್ಟಿದ್ರು. ಅದೇನು ಅಂತಂದರೆ, 3 ಬೆಳೆ ಬದಲಿಗೆ 2 ಬೆಳೆ ಭತ್ತನೇ ಬೆಳೀರಿ, ಇನ್ನು ಒಂದು ಬೆಳೆನ ದ್ವಿದಳ ಧಾನ್ಯದ ಬೆಳೆಗಳನ್ನು ಬೆಳಿಬೇಕು, ಆಗ ಮಣ್ಣಿನ ಫಲವತ್ತತೆ ಹೆಚ್ಚಾಗುತ್ತೆ, ಆ ಕಾರಣಕ್ಕಾಗಿ ದ್ವಿದಳ ಧಾನ್ಯದ ಬೆಳೆಗಳನ್ನು ಕಂಪಲ್ಸರಿಯಾಗಿ ಬೆಳಿಬೇಕು ಅಂತ ಹೇಳಿದರು. ವೈಜ್ಞಾನಿಕವಾಗಿ ಒಬ್ಬ ರೈತ, ಭತ್ತ ಬೆಳೆಯಂಥ ಒಬ್ಬ ಜಾಗದ ರೈತ ವೈಜ್ಞಾನಿಕವಾಗಿ ದ್ವಿದಳ ಧಾನ್ಯದ ಬೆಳೆಗಳನ್ನು ಒಂದು ಬೆಳೆ ಬೆಳೆದು ಮತ್ತೆ ಭತ್ತ ಬೆಳೆದು ಈ ಥರದ ಮಧ್ಯದ ಅವಧಿನಲ್ಲಿ 2 ಭತ್ತದ ಬೆಳೆ ಅವಧಿನಲ್ಲಿ ಮಧ್ಯದ ಅವಧಿನಲ್ಲಿ ದ್ವಿದಳ ಧಾನ್ಯದ ಬೆಳೆಗಳನ್ನು ಬೆಳೆದೇ ಇದ್ದರೆ ಇಲ್ಲಿ ನೀರಿನ ಉಳಿತಾಯ ಒಂದು ಕಡೆ ಆಗುತ್ತೆ. ಎರಡನೇದು ನಮಗೆ ಏನು ಯಥೇಚ್ಛವಾಗಿ ಖರ್ಚು ಮಾಡೋಂಥದ್ದು ಏನು ವೆಚ್ಚ ಉಳಿಯುತ್ತಲ್ಲ, ಆ ವೆಚ್ಚ ಉಳಿಯುತ್ತೆ. ಜೊತೆಯಲ್ಲಿ ಪರಿಸರ ಮತ್ತು ಭೂಮಿ ಸುಸ್ಥಿರವಾಗಿರುತ್ತೆ. ಈ ದ್ವಿದಳ ಧಾನ್ಯದ ಬೆಳೆ ಬೆಳೆಯೋದ್ರಿಂದ ಮುಂದಿನ ಬೆಳೆ ಉಲ್ಸಾಗಿ ಬರೋದಕ್ಕೂ ಅದು ಆಸ್ಪದ ಮಾಡಿಕೊಡುತ್ತೆ. ಈ ಕಾರಣಕ್ಕಾಗಿ ಏನೇನಿದೆ ಈ ವೈಜ್ಞಾನಿಕ ತತ್ವಗಳೇನಿದೆ ಮತ್ತು ನಿಯಮಗಳೇನಿದೆ, ಈ ನಿಯಮಗಳನ್ನು ಚಾಚು ತಪ್ಪದೆ ಪರಿಪಾಲಿಸೋಂಥ ಕ್ರಿಯೆ ಆಗಬೇಕು. ಇವತ್ತು MSP rate fix ಮಾಡೋದಕ್ಕೆ ಇವತ್ತು ನಾನು ಬೇರೆ ಬೇರೆ ವಿಚಾರದಿಂದ ನಾನು ಕೇಳ್ಪಟ್ಟಂಥ ಪ್ರಕಾರಕ್ಕೆ ಇದನ್ನು RBI ಒಪ್ತಾ ಇಲ್ಲ. ಕಾರಣ ಏನು ಅಂತಂದರೆ, ಇಲ್ಲಿ ಹಣದುಬ್ಬರ ಆಗುತ್ತೆ, ನೀವು ಆಹಾರ ಬೆಳೆಗಳನ್ನು ಬೆಳೆದಾಗ ಅದಕ್ಕೆ MSP rate fix ಮಾಡಿ ರೇಟನ್ನು ಹೆಚ್ಚಿಗೆ ಕೊಟ್ಟಾಗ ಇದು ಹಣದುಬ್ಬರ ಆಗುತ್ತೆ ಅಂತೇಳಿ. ಆದರೆ ಹಣದುಬ್ಬರ ಆದರೂ ಪರವಾಗಿಲ್ಲ, ಒಬ್ಬ ರೈತನ ಬದುಕು ಇಲ್ಲಿ ಸಮಾನವಾಗುತ್ತೆ ಮತ್ತು ಉತ್ಪಾದನೆ ಜಾಸ್ತಿ ಆಗುತ್ತೆ ಅಂತಂದರೆ ಆಗ ಪರ್ಯಾಯವಾದಂಥ ಯೋಚನೆಯೂ ಸರ್ಕಾರಗಳು, ಕೇಂದ್ರ ಸರ್ಕಾರ ಮಾಡಬೇಕಾಗಿದೆ. ಆ ಮಾಡೋ ನಿಟ್ಟಿನಲ್ಲಿ ಯೋಚನೆ ಮಾಡಬೇಕು ಹೊರತು ಯಾವುದೋ ಒಂದೇ ಒಂದು ಕಾರಣ ಇಟ್ಕೊಂಡು MSP ರೇಟನ್ನು ಎಲ್ಲದಕ್ಕೂ ಕೊಡ್ದಂಗೆ ನಿಬಂಧನೆ ಹಾಕೋಂಥದ್ದಾಗಲಿ ಅಥವಾ ಅದನ್ನು ಉಪೇಕ್ಷೆ ಮಾಡೋಂಥದ್ದಾಗಲಿ ಆಗಬಾರ್ದು. ಅದ್ರ ಜೊತೆಯಲ್ಲೂ ನಮ್ಮ ರೈತರಿಗೂ ಒಂದು ಮನಸ್ಥಿತಿ ಬದಲಾಗಬೇಕಾಗಿದೆ. ಇವತ್ತು ಆಹಾರ ಬೆಳೆಗಳನ್ನು ಬೆಳೆದಾಗ ಉದಾಹರಣೆಗೆ 30ರಿಂದ 40 ಚೀಲ ರಾಗಿ ಬೆಳೆದ್ರು ಒಂದು ಎಕರೆನಲ್ಲಿ ಅಂತಂದರೆ, ಇವತ್ತು MSP ರೇಟ್ನಲ್ಲಿ ಒಂದು 5,000 ರೂಪಾಯಿ ಫಿಕ್ಸ್ ಮಾಡಿದರೆ ಅಲ್ಲಿಗೆ ನಮಗೆ 30 ಚೀಲ, ಒಂದು ಕಡಿಮೆ ಅಂತಂದ್ರೂ 30 ಚೀಲ ಸಿಕ್ಕಿದ್ರೂ 1.5 ಲಕ್ಷ ರೂಪಾಯಿ ಉತ್ಪಾದನೆ ಆಯಿತು. ಜೊತೆಯಲ್ಲಿ ಹುಲ್ಲಿನ ಉತ್ಪಾದನೆ, ಅದನ್ನು ನಾವು ಮಾರಾಟ ಮಾಡಿದರೆ ಲಕ್ಷಾಂತರ ರೂಪಾಯಿ ಅಲ್ಲಿ ಸಿಗುತ್ತೆ ನಮಗೆ. ಸಾವಿರಾರು, 50ರಿಂದ 60 ಸಾವಿರ ರೂಪಾಯಿ ಆ ಹುಲ್ಲಿಂದ ಸಿಗುತ್ತೆ. ಅದ್ರ ಜೊತೆ ಜೊತೆಯಲ್ಲಿ ನಾವು ಮೊದಲನೇ ಹಂತದಲ್ಲಿ ದ್ವಿದಳ ಧಾನ್ಯಗಳನ್ನು ಬೆಳೆದ್ವಿ ಅಂತಂದರೆ, ವೈಜ್ಞಾನಿಕವಾಗಿ ಬೆಳೆದದ್ದೇ ಆದರೆ ದ್ವಿದಳ ಧಾನ್ಯ, ಒಮ್ಮೆ ಎಣ್ಣೆಕಾಳು ಬೆಳೆಗಳು, ಇವನ್ನೆಲ್ಲದನ್ನು ನಾವು ಮಾಡ್ತಾ ಹೋದಾಗ ಸಹಜವಾಗಿ ಉತ್ಪಾದನೆ ಹೆಚ್ಚಾಗುತ್ತೆ. ಜೊತೆಯಲ್ಲಿ ಉತ್ಪಾದನಾ ವೆಚ್ಚ ಕಡಿಮೆಯಾಗಿ ನಮಗೆ ಆರ್ಥಿಕ ಸ್ಥಿತಿ ಸುಧಾರಣೆ ಆಗೋದಕ್ಕೆ ಇದು ಆಸ್ಪದ ಮಾಡಿಕೊಡುತ್ತೆ. ಆ ಕಾರಣಕ್ಕಾಗಿ ಮುಂದಿನ ದಿನಗಳಲ್ಲಿ ಸರ್ಕಾರಗಳು ಯಾವ ಪ್ರಾಂತ್ಯದಲ್ಲಿ ಏನು ಬೆಳೆ ಬೆಳಿಬೇಕು ಅದನ್ನು ಪೂರ್ಣ ಪ್ರಮಾಣದ ಮುನ್ಸೂಚನೆ ಕೊಟ್ಟು ಅಲ್ಲಿ ಬೆಳೆಸಿದ್ದೇ ಆದರೆ ಒಂದು ಕೃಷಿ ಸುಸ್ಥಿರವಾಗಿರೋದಕ್ಕೆ ಅವಕಾಶ ಆಗುತ್ತೆ ಅಂತೇಳಿ ನಾನು ಇದುವರೆಗೂ ತಿಳ್ಕೊಂಡ್ರಂಥ ಸತ್ಯ. ಆ ಕಾರಣಕ್ಕಾಗಿ ಇವತ್ತು ಸರ್ಕಾರಗಳನ್ನ ನಾವು ಒತ್ತಾಯ ಮಾಡೋಂಥ, ರೈತ ಸಂಘಗಳು ಇದ್ರ ಬಗ್ಗೆ ಹೆಚ್ಚು ಜವಾಬ್ದಾರಿ ತಗೋಬೇಕು. ರೈತ ಸಂಘಟನೆಗಳು ತಗೊಂಡಾಗ ಏನಾಗುತ್ತೆ ಅಂತಂದರೆ, ಎಲ್ಲಿ ಕ್ರಮ ಮಾಡಬೇಕು ಸರ್ಕಾರಗಳು ಅದ್ರ ಬಗ್ಗೆ ಪೂರ್ಣ ಮಾಹಿತಿ ಒದಗಿಸಿ ಸರ್ಕಾರ ಇದನ್ನು ಇಂಪ್ಲಿಮೆಂಟೇಷನ್ ಮಾಡಿದೆ ಆದರೆ ರೈತರ ಬದುಕು ಸುಸ್ಥಿರವಾಗುತ್ತೆ ಮತ್ತು ಆಹಾರ ಬೆಳೆಯಂಥ ಬೆಳೆ ಕರಗೋದು ಕಡಿಮೆ ಆಗುತ್ತೆ. ಈ ಎಲ್ಲ ಕಾರಣದಿಂದ ನಾವು ಮಾಡಬೇಕು. ನೋಡಿ, ಈ ಕಾಳಜಿ ಇಟ್ಕೊಂಡು ನಾನು ಈ ಥರದ ಎಪಿಸೋಡ್ಗಳನ್ನು ಮಾಡ್ತಾಯಿದ್ದೀನಿ. ನೀವು ಇದನ್ನು ಹೆಚ್ಚೆಚ್ಚು ಜನರಿಗೆ ತಲುಪಿಸೋಂಥ ಕೆಲಸ ಮಾಡಿ, ಸಬ್ಸ್ಕ್ರೈಬರ್ ಆಗಿ. ಹೆಚ್ಚೆಚ್ಚು ಜನ ಸಬ್ಸ್ಕ್ರೈಬರ್ ಆದರೆ ಈ ಚಾನಲ್ಲು ಬೆಳೆಯುತ್ತೆ ಮತ್ತು ಇದು ಹೆಚ್ಚು ಜನರಿಗೆ ತಲುಪುತ್ತೆ ಅಂತ ಹೇಳ್ತಾ ವಾರದ ಆರನೇ ಮಾತನ್ನು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ತೆ.